ಇವತ್ತು ದಿನಾಂಕ 7/12/2025ರಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಹುನಗುಂದ ಹಾಗೂ ಇಳಕಲ್ ಅವಳಿ ತಾಲೂಕಿನಲ್ಲಿ ಬರುವ IB ಒಳಗ ಸುದ್ದಿಗೋಷ್ಠಿಯನ್ನ ಮಾಡಕತ್ತೀವಿ. ಇವತ್ತಿನ ದಿವಸನಾಗ ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಘಟಕ ಬೆಂಗಳೂರು ವತಿಯಿಂದ ರಾಜ್ಯ ಪತ್ರಿಕಾ ಮತ್ತು ಮಾಧ್ಯಮ ಹಾಗೂ ಜಿಲ್ಲಾ ತಾಲೂಕಾ ಪತ್ರಿಕಾ ಸಂಪಾದಕರು ಇವರಿಗೆ ನಮ್ಮ ಲೆಟರ್ ಪ್ಯಾಡ್ ಮೂಲಕ ಇವತ್ತು ಸುದ್ದಿಗೋಷ್ಠಿಯನ್ನ ಈ ಇಳಕಲ್ ತಾಲೂಕಿನ ಇಳಕಲ್ ನಗರದ IB ಒಳಗ ಸುದ್ದಿಗೋಷ್ಠಿ ಮಾಡಕತ್ತೀವಿ ಇವತ್ತಿನ ದಿವಸನಾಗ. ಇವತ್ತು ನಾಳೆ ನಡೆಯುವ ಸುವರ್ಣ ಸೌಧ ಬೆಳಗಾವಿ ಅಧಿವೇಶನದೊಳಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು ಇವರಿಗೆ ನಾವು ಬಾಗಲಕೋಟೆ ಜಿಲ್ಲಾದಿಂದ ಮಾಹಿತಿ ನಾವು ಇದನ್ನ ಮಾಡ್ಕೊಂತೀವಿ, ಅವರಿಗೆ ಮನವಿಯನ್ನ ಮಾಡ್ಕೊಂತೀವಿ ಇವತ್ತಿನ ದಿವಸನಾಗ. ಏನ್ ಮನವಿ ಮಾಡ್ಕೊಂತೀವಪ್ಪ ಅಂತಂದ್ರ, ನಮ್ಮ ಜಿಲ್ಲಾದೊಳಗ ಇವತ್ತು ರೈತ ಪರ ಅಭಿವೃದ್ಧಿಗಳು ಯಾವ ತಾಲೂಕಿಗೂ ಇಲ್ಲ, ಯಾವ ಗ್ರಾಮದೊಳಗೂ ಇಲ್ಲ. ಮತ್ತ ಉಲ್ಲೇಖ ನೋಡ್ರಿ ಎಷ್ಟಾಗ್ಯಾವ, ಸುಮಾರು 20 ಉಲ್ಲೇಖ. ನಾವು ಅಧಿಕಾರಿಗಳಿಗೆ ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮೂಲಕ ಅವರಿಗೆ ಪತ್ರದ ಮೂಲಕ ಪ್ರತಿ ತಾಲೂಕಿನ ಗ್ರಾಮಗಳಾಗಿರ್ಬೋದು, ಇವತ್ತು ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಎಲ್ಲ ವಿಷಯಗಳನ್ನು ತಗೊಂಡು ಹೋಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟರೂ ಕೂಡ ಇವತ್ತಿನ ಮೆಟ್ಟೇಕ ಈ ಬಾಗಲಕೋಟೆ ಜಿಲ್ಲಾದೊಳಗ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತ ಈ ಸಂದರ್ಭದಾಗ ಹೇಳ್ತೀನಿ ನಾನು. ಇಷ್ಟೊಂದು ಇದು ಇವತ್ತ ಈ ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗ ಹಿನ್ನಡೆ ಆಗೈತಪ್ಪ ಅಂತಂದ್ರ 10 ತಾಲೂಕು ಬರ್ತಾವ ಇಲ್ಲಿ ಬಾಗಲಕೋಟೆ ಜಿಲ್ಲೆದೊಳಗೆ 10 ತಾಲೂಕು ಬರ್ತಾವ. ಈ 10 ತಾಲೂಕಿನೊಳಗನು ಇವತ್ತ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ ಇಲ್ಲಿ. ಯಾಕಂದ್ರೆ ನಾವು ಪ್ರವಾಸ ಮಾಡಿವಿ, ಜಿಲ್ಲಾದ್ಯಂತ ಪ್ರವಾಸ ಮಾಡಿವಿ.
ಈ ಬಾಗಲಕೋಟೆ ಜಿಲ್ಲೆಯಲ್ಲಿ 7 ಮಂದಿ ಶಾಸಕರು, ಒಬ್ಬ ಸಂಸದರು ಇದ್ರೂ ಕೂಡ ಒಂದು ರೈತ ಪರ ಅಭಿವೃದ್ಧಿ ಶೂನ್ಯ ಆಗೈತೆ ಅಂತ ಈ ಸಂದರ್ಭದೊಳಗ ಈ ಸುದ್ದಿಗೋಷ್ಠಿ ಒಳಗೆ ಹೇಳಕ್ ಬಯಸ್ತೀನಿ ನಾನು. ನೋಡ್ರಿ, ಅಂತ ಒಂದು ಈ ಶಿಕ್ಷಣ ಇಲಾಖೆ ಇವತ್ತ ಬಹಳ ಹಿನ್ನಡೆ ಮಾಡೈತಿ ಬಾಗಲಕೋಟೆ ಜಿಲ್ಲಾದೊಳಗ. 2024ರಾಗ ವಿಜ್ಞಾನಿಗಳು ಬಂದೋದ್ರು ತಾಲೂಕಾ ಕೃಷಿ ಅಧಿಕಾರಿಗಳ ಮುಖಾಂತರದೊಳಗ. ಇವತ್ತ ಹುನಗುಂದ ಇರ್ಬೋದು ಮತ್ತು ಇಳಕಲ್ ತಾಲೂಕ್ ಇರ್ಬೋದು, ಎಲ್ಲಾ ಹಳ್ಳಿ ಒಳಗುನು ಕೂಡ ಇವತ್ತ ತೊಗರಿದು ವಿಜ್ಞಾನಿಗಳು ಸಂಶೋಧನೆ ಮಾಡಿಕೊಂಡು ಹೋದ್ರು. ಇವತ್ತ 1 ರೂಪಾಯಿ ಬೆಳೆ ಪರಿಹಾರ ಬಂದಿಲ್ಲಪ್ಪ ಅಂತಂದ್ರ ಈ ಸರ್ಕಾರ ಯಾಕೆ ಬೇಕು, ಈ ಅಧಿಕಾರಿಗಳು ಯಾಕೆ ಬೇಕು? ಇದು ಬಹಳ ಗಂಭೀರವಾಗಿ ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿಗಳು ತಾವು ವಿಚಾರ ಮಾಡ್ಬೇಕಾಗತ್ತೆ. ಇಲ್ಲಿ ಈ ಬಾಗಲಕೋಟೆ ಜಿಲ್ಲೆಕ ಬಹಳ ವಿಚಾರ ಮಾಡ್ಬೇಕಾಗತ್ತೆ. ಇಲ್ಲಿ ಏನ್ ಮಾಡಕ್ ಹೊಂಟಿರಿ ನೀವು? ಶಾಲೆಯ ಮಕ್ಕಳಿಗೆ ಸರಿಯಾದಂತ ಸೌಲಭ್ಯ ಇಲ್ಲ, ಸರಿಯಾದಂತ ಕೊಠಡಿ ಇಲ್ಲ. ಇವತ್ತ ನಾವು ರೈತರ ಮಕ್ಕಳಿಗೆ ಅದು ಕೊಟ್ಟಿವಿ, ಇದು ಕೊಟ್ಟಿವಿ, ಸುಳ್ಳು ಆಶ್ವಾಸನೆಯನ್ನು ಕೊಡೋದನ್ನ ಬಿಟ್ಟು ಬಿಡ್ಬೇಕಾಗತ್ತೆ ನೀವು. ಬಹಳ ನೋಡ್ರಿ, ಇಲ್ಲಿ ಬಹಳ ಸಮಸ್ಯೆ ಆಗೈತಿ. ಮೂಲಭೂತ ಸೌಕರ್ಯ ಇಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಹಳ್ಳಿಗಳಿಗೆ. ಬಾಗಲಕೋಟೆ ಜಿಲ್ಲಾದಾಗ ಎಷ್ಟು ಸಮಸ್ಯೆ ಆಗೈತಪ್ಪ ಅಂತಂದ್ರ ಇವತ್ತಿನ ಮೆಟ್ಟೇಕ ಅಧಿಕಾರಿಗಳ ಕಣ್ಣು ತೆಗೆದಿಲ್ಲವರು, ಕಣ್ಣು ಮುಚ್ಕೊಂಡರಂತ ಈ ಸಂದರ್ಭದೊಳಗೆ ಈ ಸುದ್ದಿಗೋಷ್ಠಿ ಒಳಗೆ ಹೇಳಿಕ್ ಬಯಸ್ತೀನಿ ನಾನು. ಬಾಗಲಕೋಟೆ ಜಿಲ್ಲೆಯ ಹಾವರ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂದುವಾರ್ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆ SDMC ಅಧ್ಯಕ್ಷರು ಹಾಗೂ ಊರಿನ ಗ್ರಾಮಸ್ಥರು ನಮ್ಮ ಶಾಲೆಯು ಹಾಳಾಗಿ ಹೋಗಿದ್ದು ಹಾಗೂ ಶೀತಲಗೊಂಡಿದ್ದು ಸದರಿ ಶಾಲೆಯನ್ನು ತೆಗೆದು ಹೊಸ ಕೊಠಡಿಗಳನ್ನು ಹಾಗೂ ಆ ಶಾಲೆಯಲ್ಲಿ ಶೌಚಾಲಯವು ಸುಮಾರು 5 ಲಕ್ಷ ಮೊತ್ತದಲ್ಲಿ ಹಾವರ್ಗಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಅಡಿಯಲ್ಲಿ ನಿರ್ಮಾಣವಾಗಿದ್ದು ಆ ಶೌಚಾಲಯಕ್ಕೆ 1 ಲಕ್ಷ ರೂಪಾಯಿ ಕೂಡ ಖರ್ಚು ಮಾಡಿರುವುದಿಲ್ಲ. ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಹುನಗುಂದಿವರು ತಾಲೂಕಿನ ಶಿಕ್ಷಣ ಅಧಿಕಾರಿಗಳನ್ನು ತಮ್ಮ ಕಾರ್ಯಾಲಯಕ್ಕೆ ಕರೆಸಿ ಶಾಲೆಯನ್ನು ದುರಸ್ತಿ ಮಾಡಿರಿ ಅಂತ ಹೇಳಿದರೂ ಕೂಡ ಇನ್ನೂವರೆಗೆ ಆದರೂ ಯಾವ ಶಿಕ್ಷಣ ಅಧಿಕಾರಿಗಳು ಕೂಡ ಅತ್ತಾಗ ತಲೆ ಹಾಕಿ ನೋಡಿಲ್ಲ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ ಬರುವ ಗ್ರಾಮ ಪಂಚಾಯಿತಿಗಳಾದ ದನ್ನೂರು, ಹಾವರ್ಗಿ, ಮರೋಳ, ಕರಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಘಟಕದ ಪತ್ರ ಮೂಲಕ ಯಾವ ಯಾವ ಕ್ರಿಯಾ ಯೋಜನೆಯಡಿ ಎಷ್ಟು ಗ್ರಾಂಟ್ ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರು ವತಿಯಿಂದ ಎಷ್ಟು ಅನುದಾನ ಬಂದಿರುತ್ತದೆ ಎಂದು ಕೇಳಿದ್ದು ಇರುತ್ತದೆ. ಆದ ಕಾರಣ ಜಿಲ್ಲೆಯ ಗ್ರಾಮ ಪಂಚಾಯಿತಿಗಳಾದ ವ್ಯಾಪ್ತಿಗೆ ಬರುವ ಹಳ್ಳಿಗಳಲ್ಲಿ ಯಾವ ಮೂಲಭೂತ ಸೌಕರ್ಯಗಳು ಇರುವುದಿಲ್ಲ. ಅಂದರೆ ಸುರಕ್ಷಿತವಾದ ರಸ್ತೆ, ಕುಡಿಯೋದಕ್ಕೆ ನೀರು, ಹೆಣ್ಣು ಮಕ್ಕಳು ಹೋಗಲಿಕ್ಕೆ ಸಾರ್ವಜನಿಕ ಶೌಚಾಲಯ ಕೂಡ ಇರುವುದಿಲ್ಲ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಹನಿ ನೀರಾವರಿ ಡ್ರಿಪ್ ಇರಿಗೇಷನ್ ಸಂಪೂರ್ಣ ಹಾಳಾಗಿ ಹೋಗಿದ್ದು ಇರುತ್ತದೆ. ಆದ ಕಾರಣ ತಾವುಗಳು ಹನಿ ನೀರಾವರಿ ಇರ್ತಕ್ಕಂಥ ಡ್ರಿಪ್ ಇರಿಗೇಷನ್ ತೆಗೆದು ಹಾಕಿ ಕ್ಯಾನಲ್ ಮುಖಾಂತರ ಬರ್ತಕ್ಕಂಥ ನೀರಾವರಿಯನ್ನು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಸಾಕಷ್ಟು ಸಲ ಪತ್ರವನ್ನು ಕಳುಹಿಸಿದ್ದರೂ ಕೂಡ ರೈತರಿಗೆ ಯಾವ ಕೆಲಸವೂ ಆಗಿರುವುದಿಲ್ಲ. ಬಾಗಲಕೋಟೆ ಜಿಲ್ಲೆಯಲ್ಲಿ ರೈತರಿಗೆ 2025-26 ಬೆಳೆ ಪರಿಹಾರ ಜಮಾ ಆಗುತ್ತಿದ್ದು, ಸದರಿ ಜಿಲ್ಲೆಯ ರೈತರಿಗೆ ಸಾಕಷ್ಟು ಕಡಿಮೆ ಪರಿಹಾರ ಜಮಾ ಆಗುತ್ತಿದ್ದು, ಆದರೆ ಅದೇ ಬೇರೆ ನೆರೆಹೊರೆ ಜಿಲ್ಲೆಯಲ್ಲಿ ಸಾಕಷ್ಟು ದೊಡ್ಡ ಮೊತ್ತದ ಪರಿಹಾರ ಜಮಾ ಮಾಡಿರುತ್ತಾರೆ. ಅಂದ್ರ ಈ ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಒಂದು ಮೊತ್ತ ಬೆಳೆ ಪರಿಹಾರ, ಇನ್ನೊಂದು ಜಿಲ್ಲಾದಾಗ ಒಂದು ಮೊತ್ತ ಅಂತಂದ್ರ ಅಲ್ಲಿರೋ ಸರ್ಕಾರ ಬೇರೆ ಅಲ್ಲ, ಇಲ್ಲಿರೋ ಸರ್ಕಾರ ಬೇರೆ ಅಲ್ಲ, ಸರ್ಕಾರ ಒಂದೇ ಇರ್ತೈತಿ ಇವತ್ತ. ಅದನ್ನ ತಿಳ್ಕೊಂಡು ನಡಿಬೇಕಾಗತ್ತೆ ನೀವು. ಮತ್ತ KSRTC ನೌಕರಿಯಸ್ಥರು 7ನೇ ವೇತನ ಬೇಕಂತೇಳಿ ಹೋರಾಟಕ್ಕೆ ನಮ್ಮನ್ನು ಕರೆದಿದ್ರು ಅಲ್ಲಿಗೆ. ಮತ್ತ ಇವತ್ತ ಅವರು ರೈತರ ಮಕ್ಕಳದಾರ, ಅವ್ರಿಗೊಂದು 7ನೇ ವೇತನವನ್ನ ಜಾರಿ ಮಾಡ್ರಿ, ಸರ್ಕಾರ ಜಾರಿ ಮಾಡ್ಲಿ ಅಂತ ಈ ಸಂದರ್ಭದೊಳಗ ಹೇಳಕ್ ಬಯಸ್ತೀನಿ. ಮತ್ತ ಕೂಡಲ ಸಂಗಮದಿಂದ ಅಡಿಯಾಳಕ್ ಬರ್ತಕ್ಕಂಥ ಮಾರ್ಗ ಎಲ್ಲಾ ಭಕ್ತಾದಿಗಳು ಕೇಳಿದ್ರು, ಎಲ್ಲಾ ಕೇಳಿದ್ರು. ಇಂಥ ಒಂದು ಮಹತ್ವವಾದ ಒಂದು ಕ್ಷೇತ್ರಕ್ಕೆ ಆ ರಸ್ತೆನ ಅಭಿವೃದ್ಧಿ ಮಾಡಿ ಕೊಡ್ರಿ ಅಂತ ಈ ಸಂದರ್ಭದಾಗ ಹೇಳಕ್ ಬಯಸ್ತೀನಿ. ಇಷ್ಟೆಲ್ಲ ನೋಡ್ರಿ, ನಾಳೆ ಸುವರ್ಣಸೌಧ ನಮ್ಮ ಬೆಳಗಾವಿ ವಿಧಾನಸೌಧಕ್ಕೆ ನೀವು ಏನು ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರ ನಾವು 11ನೇ ತಾರೀಕಿಗೆ ಮುತ್ತಿಗೆ ಹಾಕ್ತೀವಿ ಅಂತ ಈ ಸಂದರ್ಭದೊಳಗೆ ಹೇಳ್ತೀನಿ.